ಹಾಯ್ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ one and all Bharani YouTube channel. ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇದುವರೆಗೂ ನೀವೆಲ್ಲೂ ನೋಡು ಇರದ, ಕೇಳು ಇರದ ಮತ್ತು ತಿಂದು ಸಹ ಇರದ ಬೇಲ್ದಣ್ಣಿನ ಹಲ್ವಾನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ: ಒಂದು ಬಟ್ಲು ಬೇಲ್ದಣ್ಣು, ಮುಕ್ಕಾಲು ಬಟ್ಲು ಬೆಲ್ಲ ಮತ್ತು ಸ್ವಲ್ಪ ಸ್ವಲ್ಪ ಏಲಕ್ಕಿ ಪುಡಿ. ಮೊದಲಿಗೆ ಬೇಲ್ದಣ್ಣನ್ನು ಮತ್ತು ಏಲಕ್ಕಿ ಪುಡಿಯನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೋಬೇಕು. ಸ್ವಲ್ಪವೂ ನೀರನ್ನು ಹಾಕಲೇಬಾರ್ದು. ತದನಂತರ ಸ್ವಲ್ಪ ಸ್ವಲ್ಪವಾಗಿ ಬೆಲ್ಲವನ್ನು ಹಾಕೊಳ್ತಾ ಸ್ಪೂನಲ್ಲಿ ಕೈಯಾಡ್ತಾ ಆಡ್ತಾ ಪೇಸ್ಟ್ ರೀತಿಯಲ್ಲಿ ನೈಸ್ ಆಗಬೇಕು ಬೇಲ್ದಣ್ಣಿನ ಮಿಶ್ರಣ. ಅಲ್ಲಿ ತನಕನೂ ರುಬ್ಕೊಂಡು ಒಂದು ತಟ್ಟೆಗೆ ತುಪ್ಪ ಸವರ್ಬಿಟ್ಟು ಅದಕ್ಕೆ ಈ ನುಣ್ಣಗಾದ ಬೇಲ್ದಣ್ಣಿನ ಪೇಸ್ಟನ್ನು ಹಾಕ್ಕೊಂಡು ತಟ್ಟಿ ಸಮ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಕೈಗೆ ತುಪ್ಪ ಸವರ್ಕೊಂಡು ಒಂದು ಸ್ವಲ್ಪವೂ ಉಬ್ಬು ತಗ್ಗು ಇಲ್ಲದ ರೀತಿಯಲ್ಲಿ ನೈಸ್ ಮಾಡಿಬಿಟ್ಟು ಒಂದು ನಾಲ್ಕು ಗಂಟೆ ಟೈಮ್ ಬಿಟ್ಬಿಡಬೇಕು. ಬೇಕಂದರೆ ಹೋಲ್ ನೈಟು ಬಿಡ್ಬೋದು. ಎರಡು ದಿನ ಇದು ಫ್ರಿಜ್ ಇಲ್ಲದೆ ಆಚೆನೇ ಇರುತ್ತೆ. ಈ ಮಿಕ್ಸಿಲಿ ರನ್ ಮಾಡುವಾಗ ಬೇಕಾದ್ರೆ ಸ್ವಲ್ಪ ಬಾಯಿಗೆ ಹಾಕಿ ನೋಡಿ, ಸ್ವೀಟ್ ಇನ್ನೂ ಸ್ವಲ್ಪ ಬೇಕು ಅನಿಸಿದ್ರೆ ಬೆಲ್ಲ ಹಾಕ್ಕೊಂಡು ರುಬ್ಕೊಂಡು ಹಾಕ್ರಿ. ಈ ನಾಲ್ಕು ಗಂಟೆ ಬಿಟ್ಟು ಕುಯ್ದಾಗ ಬಳಕುವಂತಹ ಶೈನಿಂಗ್ ಆಗಿರುವಂಥ ಟೇಸ್ಟಿ ಬೇಲ್ದಣ್ಣಿನ ಹಲ್ವಾ ರೆಡಿ ಇರುತ್ತೆ. ನೀವು ಬೇಕು ಬೇಕಾದಾಗ ಕಟ್ ಮಾಡ್ಕೊಂಡು ತಿನ್ಬೋದು. ಒಂದೇ ಸರಿ ಕಟ್ ಮಾಡಬೇಕು ಅನ್ನೋ ಗೋಜಲು ಕೂಡ ಇಲ್ಲ ಇದರಲ್ಲಿ. ನೀರು ಮಾತ್ರ ಸ್ವಲ್ಪನೂ ಹಾಕಲೇಬಾರ್ದು. ಬೇಲ್ದ ಹಣ್ಣಿನ ಪಾನಕ ಕುಡ್ದಿರ್ತೀರ, ಆದರೆ ಹಲ್ವಾ ಇದೇ ಮೊದಲು. ಮಕ್ಕಳಿಂದ ವಯಸ್ಸಾದವ್ರು ಕೂಡ ತಿನ್ಬೋದು. ಇದಕ್ಕೆ ಹಲ್ಲಿನ ಅವಶ್ಯಕತೆಯೂ ಇಲ್ಲ. ಅಷ್ಟು ಸಾಫ್ಟಿಯಾಗಿ ಬಾಯಿಗಿಟ್ಟಿದ ತಕ್ಷಣ ಕರಗೋ ರೀತಿಯಲ್ಲಿ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಬೇಲ್ದಣ್ಣಿನ ಹಲ್ವಾ. ಟ್ರೈ ಮಾಡಿ, ನಿಮ್ಗೇನು ಅನ್ನಿಸ್ತು ಕಮೆಂಟ್ ಮಾಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇದನ್ನು ತಿಂದವ್ರು ಹೇಳೋದು ಒಂದೇ ಮಾತು, ಒನ್ ಮೋರ್, ಒನ್ ಮೋರ್. ಧನ್ಯವಾದಗಳು.